ಹೋಗಿ ಪೋಸ್ಟ್ ಮಾಡಿ ನಮ್ಮ ಅಕ್ಕನ ಮಾಡಿ ಹೊಳ್ಳಿ ಮನೆಗೆ ಕರ್ಕೊಂಡ್ಬಂದ್ ನಮ್ಗೆ ಅಳಾಗ ಮಾಡಿದ್ರು ಪೊಲೀಸರು ಅಕ್ಕ ಸತ್ತು ಬಿದ್ದಾಗ ಯಾರು ನಮ್ಮ ಕೇರ ಮಾಡಲಿಲ್ಲ ಅವನು ಹಂಗ ಬಿಡ್ಬೇಕಿತ್ತ ನಾವರ ನಮ್ಮ ಅಕ್ಕ ಸಪ್ ಇದೀವ ಅನಾಥ ಶವಾಗ್ ಹೋಗ್ಬೇಕಿತ್ತವ ಅನಾಥ ಶವಾಗ್ ಹೋಗ್ಬೇಕಿತ್ತ ಹೆಂಗ್ ನಮ್ಮ ಮಕ್ಕನ್ ಫೋಟೋ ಇಟ್ಕೊಂಡ್ ಹೆಂಗ್ ಅಳತೀವ್ರಿ ಅವ್ರ ತಾಯಿನು ಹಂಗ ಫೋಟೋ ಇಟ್ಕೊಂಡ್ ಅಳ್ಬೇಕು ಅಷ್ಟೇ ಕೇಳ್ತೇನೆ ನೋಡ್ರಿ ನಾ ಅವ್ನ ಹಂಗ ಬಿಡ್ಬೇಕಿತ್ತು ಸಾಯಲಿ ಅಂತಂದ್ರೆ ಏನ್ ಅನ್ಸ್ತೇ ಸರ್ ರೀ ನಮ್ ಮಕ್ನ್ ಕಳ್ಕೊಂಡ್ ನಾವ್ ಫುಲ್ ದುಖದ್ದಾಗ ಅದೇವ್ರಿ ಏನ್ ಮಾತಾಡ್ಬೇಕ್ರಿ ನಾವು ಅಂತ ಅದೇವೀಗ ಎಲ್ಲ ಸುಳ್ರಿ ಇದೆ ಆಗಿದ್ರೆ ಆಗಿದ್ರಿ ನಮ್ ಮುಂದೆ ಎಕ್ಕೋತಿದ್ದಿಲ್ಲ ನಾವೇನು ಹೊರಗಿನವ್ರ ಅಕ್ಕಿ ಹೊರಗಿನಕ ಸ್ವಂತ ಅಕ್ಕ ತಂಗ ಒಂದ ತಾಯಿ ಒಟ್ಟದಾಗ ಹುಟ್ಟಿದವ್ರ ಅಕ್ಕಿನ ಬೆನ್ನ ನಾವು ಬಂದೇವ್ರಿ ಆಕೆ ಪ್ರೀತಿನ ಮಾಡಿಲ್ಲ ರೀ ಅವ್ ಪರಿಚಯನಲ್ಲ ಕ್ಲಾಸ್ಮೆಂಟ್ ಅಷ್ಟೇ ಇವ್ರು ಹೇಳಾತಿ ನಾವು ಕ್ಲಾಸ್ಮೆಂಟ್ ಅಷ್ಟೇ ಇವರು ಪ್ರೀತಿ ಮಾಡಿಲ್ಲ ಈಗ ಟ್ರೈನಾಗ ಒಂದು ಕೊಲೆ ಮಾಡೋಕೋದ ಆ ಹುಡ್ಗಿ ಪ್ರೀತಿ ಮಾಡಿದ್ಲಿ ಅವ್ನು ಸುಮ್ ಸುಮ್ಮನೆ ಚಾಕು ಹೋದ ಇಲ್ಲ ನಮ್ಮ ಅಕ್ಕನು ಅದೇ ರೀತಿ ಮಾಡಿರ್ಬೋದಲ್ಲ ಇವ ಎದಕ್ಕೆ ನಂಬವಲ್ರಿ ಅದೇ ರೀತಿ ಮಾಡಿರ್ಬೋದಲ್ಲ ಅವ್ನ ಬಾಯಲ್ಲಿ ನೂರೆಂಟು ಸುಳ್ಳು ಬರ್ತಾವ್ರಿ ಅದನ್ನ ಕರೆ ಅಂತ ತಿಳ್ಕೊಳ್ಬಾರ್ದು ಅದನ್ನ ಕರೆ ಅಂತ ನಮ್ಮ ಬಾಯ್ಲೂ ಅದ ಇದು ಬರ್ತಾವ ನಮ್ಮ ಅಕ್ಕ ನಮ್ಮ ಮುಂದೆ ಹೇಳ್ತಿದ್ಲು ಒಂದು ಮಾತು ಹಿಂಗೆ ಮಾಡೇನ್ರಿಲಿ ನಾ ಮದುವೆ ಆಗೇನ್ರಿಲಿ ಅಂತ ಹೇಳ್ತಿದ್ಲು ರೀ ಒಂದ್ ಹೇಳ್ಕೊಂಡಿಲ್ಲ ಅನ್ನಂಗಿಲ್ಲ ಎಲ್ಲಾ ಕಷ್ಟ ಸುಖ ಅನ್ಸ್ಕೊಂಡಲ್ರಿ ನಮ್ಮ ಮುಂದಕ್ಕೆ ನಾ ಇದೇನೆ ನೋಡ್ರಿ ಆ ಹುಡ್ಗಿನೂ ಕೊಲೆ ಮಾಡಕ್ ಹೋಗಿದ್ದೆ ಆ ಹುಡ್ಗಿ ಏನ್ ಪ್ರೀತಿ ಮಾಡಿದ್ಲಾ ಅವ್ನ ಮದ್ವೆ ಆಗಿದ್ಲಾ ಹಾ ಅಲ್ಲೇ ಮಾಡಕ್ ಹೋಗಿದ್ದ ಅದೇ ರೀತಿ ನಮ್ಮ ಮಕ್ಕಳ ಮೇಲೂ ಅಲ್ಲೇ ಮಾಡಣ ನಮಗೆ ನಮ್ಮ ಅಕ್ಕನ ಪ್ರೀತಿ ಮಾಡಿದ್ಲಾ ಅವ್ನ ಮದ್ವೆ ಆಗಿಲ್ಲ ಅಕ್ಕ ಏನರ ಪ್ರೀತಿ ಮಾಡಿಲ್ಲ ಅವ್ನ ಸುಮ್ಮ ಸುಮ್ಮನೆ ಅಲ್ಲೇ ಮಾಡೋಕೋದ ನಮ್ಮ ಮಕ್ಕಳಿಗೆ ಯಾಕೆಂಗೆ ರೀ ಅವ ಸುಮ್ಮ ಸುಮ್ಮನೆ ಅಲ್ಲೇ ಮಾಡಿರ್ಬೋದಲ್ಲ ಮೇಲೆ ಮೇಲವ ಅಕ್ಕ ಪ್ರೀತಿ ಮಾಡ್ಲದ ಅಂದಕ್ಕೆ ಹಿಂಗೆ ಮಾಡ್ಯನ್ರೀ ಅವ ನಮ್ಮ ಮಕ್ಕಳಿಗೆ ಏನು ಆಸೆ ನಮ್ಮ ತಂಗಿ ಚೆನ್ನಾಗಿ ಶಾಲೆಗೆ ಕಲಿಸಿ ನಾ ದೊಡ್ಡ ವ್ಯಕ್ತಿ ಮಾಡಿ ಜಾಬ್ ಮಾಡಿ ನಾ ಕುಂತುಣ್ಬೇಕು ಕುಂತುಣ್ಬೇಕು ಸೊಪ್ಪಾದ ಮೇಲೆ ನಂತಂದು ನಮ್ಮ ಅಕ್ಕಗೆ ಆಸೆ ಐತೆ ನಮ್ಮ ಅಜ್ಜಿಗೆ ಚಲೋ ನೋಡ್ಕೋಬೇಕಿತ್ತು ಅಂದಿ ಟೈಮ್ ಕಳ್ಕೊಂಡೇವ್ ನಾವಂತ ಆಸೆ ಐತ್ರಿ ನಮ್ಮಕ್ಕ ಅದು ಆಸೆನೂ ಇದು ಮಾಡಿದ್ರ ಅಕ್ಕ ಮಣ್ಣು ಪಾಲ್ ಮಾಡಿಬಿಟ್ಟು ಇವ್ರಗ ಎನ್ಕೌಂಟರ್ ಮಾಡಾಕು ಆಗಲ್ಲ ಗಲ್ ಶಿಕ್ಷೆ ಕೊಡಾಕು ಆಗಲ್ಲ ಟ್ರೀಟ್ಮೆಂಟ್ ಎದಕ್ ಕೊಡಿಸ್ತಿವ್ರಿ ಕೋಮಾಕ್ ಹೋಗ್ ನನೀಗ ಹೋಗ್ಲಿ ಅವ್ತಾ ಇಲ್ಲಿ ಬ್ಯಾಂಡೇಜ್ ಎದಕ್ ಹಾಕ್ತಿ ಮುಗುದ್ಮೇಲೆ ನಮ್ಮ ಅಕ್ಕ ಸತ್ತೇನು ಬಂದ್ ಟ್ರೀಟ್ಮೆಂಟ್ ಕೊಟ್ಟು ಬ್ಯಾಂಡೇಜ್ ಹಾಕಿದ್ರಿ ನೀವ್ ಹಾಕಿದ್ರಿ ಒಂದ್ ಅನಾಥ ಶವ ತಗೊಂಡ್ ಹೋದಾಗ ಟಾಟಾ ಸ್ಯಾಂಕ್ ತಗೊಂಡ್ ಹೋಗಿರಿ ನೀವ ಏನೋ ಆಂಬುಲೆನ್ಸ್ ಖರ್ಚಿ ಇದು ಮಾಡ್ಸಿದ್ರಿ ಚಿಕಿತ್ಸೆ ಕೊಟ್ರಿ ಆಮ್ಲೇಟ್ಸ್ ಒಳಗೆ ಕೊಟ್ರಿ ರೀ ಅವ್ರು ಯಾಕೆ ಕೊಡ್ಬೇಕಾ ಇವ್ನು ಹಂಗೆ ರಕ್ತ ಹಾಸ್ಕೊಂಡು ಸಾಯ್ಲ್ಬಿಡು ಸಾಯ್ಲ್ ಬಿಡು ನಮ್ಮ ಅಕ್ಕ ಒಂದೀಟ್ ಹೀಟು ಮುಳು ಚುಚ್ಚಿದ ಚಿರಾಳು ಹಾತಿದ್ಲ ಇನ್ನು ಮನೆ ತುಂಬ ರಕ್ತ ನನ್ನ ಕೈಯಾರ ನಾ ಬಳ್ದೇನು ರೀ ನಂಗೆ ಎಷ್ಟು ಸಂಕಟ ಆಗ್ಬೋದು ಹೇಳ್ರಿ ನೀವು ನನ್ನ ಕೈಯಾರ ರಕ್ತ ಬಳ್ದೇನಿ ನಾನು